ಬೇಡ, ಈ ಜಗಳ ಸಾಕು, ಇಲ್ಲಿಗೆ ನಿಲ್ಸು ಅಂತೀನಿ. ಇಲ್ಲ ಹೊಡೆದಾಡ್ತೀನಿ. ನಂದೇ ಅವ, ನಂದೇ ಅವ ಅಂತೀಯ. ಯುದ್ಧ ನಿಲ್ಸಕ್ಕೆ ವಿತ್ತನೆ ಮಾಡ್ಬೇಕಂದ್ರೆ ಏಯ್! ವಿತ್ತನೆ ಮಾಡೋಣ ಬಾರ. ಊರು ಊರುಗಳ ನಡುವೆ ಅಲ್ಲ, ಗುಂಪು ಗುಂಪುಗಳ ನಡುವೆ ಅಲ್ಲ, ನನ್ನ ನಿನ್ನ ನಡುವೆ ಮಾತ್ರ. ಹುಲಿ ಸಾಕಿದ್ದೀನಿ, ಮೂರು ಹುಲಿ ಸಾಕಿದ್ದೀನಿ ಅಂತ ಕೊಡ್ತಾ ಇದ್ದೀಯ. ಕಳಸಯ್ಯ ನಿನ್ ಮಕ್ಕಳನ್ನ ಸಿಂಹನಾಗಿ ಸಿಂಹ. ಯಾವ ರೀತಿ ಮಳೆದು?
ಬಾ ಕಾಳಿಂಗ ಬಾ. ಏಕೆ ನಮ್ಮ ಮನೆಯ ಕಡೆಗೆ ಬಂದಂತಾಗಿದೆಯಲ್ಲ, ಏನಾದರೂ ಕೆಲಸವಿತ್ತೆ?
ಕೆಲಸವಿಲ್ಲದೆ ಎಲ್ಲಿಗೂ ಕಾಲಿಡುವನಲ್ಲ ಈ ಕಾಳಿಂಗ. ತೆಗೆದುಕೊಳ್ಳಿ ಈ ನೋಟಿಸ್, ಇದರ ಉತ್ತರ ತಿಳಿಸು.
ಮೈಲಾರಿ, ಇದರಲ್ಲಿ ಏನಿದೆ ಅಂತ ಸ್ವಲ್ಪ ಓದಿ ಹೇಳು.
ಅಣ್ಣ, ನಮ್ಮ 4 ಎಕರೆ ಜಮೀನನ್ನು ಫ್ಯಾಕ್ಟರಿ ಕಟ್ಟಡಕ್ಕೆ ಮಾರಾಟ ಮಾಡಬೇಕೆಂದು ಹಾಗಂತ ನೋಟಿಸ್ ಕಳಿಸಿದ್ದಾರೆ.
ಇಲ್ಲ ಇಲ್ಲ, ಸಾಧ್ಯವಿಲ್ಲ. ನಮ್ಮ ವಂಶ ಪರಂಪರೆಯಿಂದ ಮಾಡಿಕೊಂಡು ಬಂದ ಆಸ್ತಿಯನ್ನು ಮಾರುವುದಕ್ಕೆ ನಾವೇನು ಗತಿಹೀನರಲ್ಲ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಏಯ್!
ರಾಜೀವಪ್ಪ, ಹೆಸರಿಗೆ ತಕ್ಕಂತೆ ನೀ ಬದುಕಬೇಕಾದರೆ ಸುಮ್ಮನೆ ನಮ್ಮ ದನಿಗಳು ಹೇಳಿದ ಮಾತಿಗೆ ಒಪ್ಪಿಕೊಂಡರೆ ಮುಂದೆ ರಾಜನಾಗಿ ಬರುತ್ತೀಯ, ಇಲ್ಲದಿದ್ದರೆ ಕೊರಗಿ ಕೊರಗಿ ಸಾಯುತ್ತೀಯ. ಏನಂತೀಯ?
ಏ, ರಥ ಬಂದ್ರೆ ಗಾಳಿ ಬೀಸುತ್ತೆ, ಈ ಮೈಲಾರಿ ಬಂದ್ರೆ ಬಿರು ಗಾಳಿ ಬೀಸುತ್ತೆ. ಏ, ಮತ್ತೊಬ್ಬರ ಮನೆಯನ್ನು ತಿಂದು ಬದುಕುತ್ತಿರುವ ನಾಯಿ ನನ್ನ ಮಗನೇ. ಆ ನಿಮ್ಮ ಕೆಟ್ಟ ಸಾಹುಕಾರನ ಕೆಟ್ಟತನಕ್ಕೆ ಎದುರಿ ನಮ್ಮ ಹೊಲವನ್ನು ಕೊಡಲಿಕ್ಕೆ ನಾವೇನು ಸಾಹುಕಾರ ಸಾಕಿದ ನಾಯಿ ಎಂದು ತಿಳಿದಿರುವೇನಲೇ ಅಚ್ಚ ನನ್ನ ಮಗನೇ?
ನಾಯಿ! ನಾಯಿ, ನೀ ಎತ್ತಿದ ನಾಯಿ ಎಂದೇ ನಮ್ಮ ದನಿಗಳು ಹೇಳಿದ ಮಾತನ್ನು ನಡೆಸಿ ಕೊಡಬೇಕೆಂದು ಬಂದಿರುವೆ. ಹಾಗೆ ಬಗಳಿ ಹೊರಟು ಹೋಗುವುದಕ್ಕೆ ಅಲ್ಲ.
ಏ ಮಿಸ್ಟರ್, ಸುಮ್ಮನೆ ಇಲ್ಲಿಂದ ಹೊರಟು ಹೋಗುತ್ತೀಯೋ ಇಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒದ್ದು ಹಾಕ್ತೀಯೋ?
Police complaint! Police complaint! ಈ ಕಾಳಿಂಗ ಸರ್ಪವನ್ನು ಅರೆಸ್ಟ್ ಮಾಡುವ ಅಧಿಕಾರಿ ಯಾರಿದ್ದಾರೆ ಈ ಊರಿನಲ್ಲಿ? ಕೋರ್ಟ್ ಕಚೇರಿಗಳೆಲ್ಲ ನಮ್ಮ ದನಿಗಳ ಜೇಬಿನಲ್ಲಿರುವಾಗ ನಮ್ಮನ್ನು ಯಾರು ಏನು ಮಾಡಲಾರರು.
ಅಧಿಕಾರವಿದೆ ಎಂದು ಮಾತ್ರಕ್ಕೆ ಸರ್ಕಾರವೇ ನಿಮಗೆ ಒಪ್ಪುದೆಂದು ತಿಳಿದಿರುವನು ಮುಖ್ಯ. ಯಾವುದೇ ಕಾರಣಕ್ಕೂ ನಾವು ನಮ್ಮವರನ್ನು ಬಿಟ್ಟು ಕೊಡಲಾರೆವು. ಹೊರಟು ಹೋಗು ಇಲ್ಲಿಂದ.
ಸರ್ಕಾರ! ಸರ್ಕಾರವಿದೆ ಎಂದ ಮಾತ್ರ, ಸರ್ಕಾರವೆಂದರೆ ನಮ್ಮ ದನಿಗಳು, ನಮ್ಮ ದನಿಗಳೆಂದರೆ ಸರ್ಕಾರ. ಇದನ್ನು ಅರಿತು ಸುಮ್ಮನೆ ನಿನ್ನ ಆಸ್ತಿಯನ್ನು ಬರೆದು ಕೊಟ್ಟರೆ ಸರಿ, ಇಲ್ಲದಿದ್ದರೆ ನಡೆಯುವುದೇ ಬೇರೆ.
ಯಾವನ ನೀನು ನಾಯಿ? ನೋಡು, ನೀನು ಕೇಳಿದ ಮಾತ್ರಕ್ಕೆ ನಮ್ಮ ಆಸ್ತಿನ ನಿನಗೆ ಯಾಕೋ ಬಿಟ್ಕೊಡ್ಬೇಕು? ಮುಚ್ಕೊಂಡು ಇಲ್ಲಿಂದ ಹೊರಟೋಗು.
ನೋಡಿ, ಗಂಡಿಸಿನ ವ್ಯವಹಾರದಲ್ಲಿ ಒಂದು ಹೆಂಗಸು ತಲೆ ಹಾಕಬಾರದಂತೆ. ಹಾಗೇನಾದರೂ ಒಂದು ವೇಳೆ ತಲೆ ಹಾಕಿದರೆ ಉಟ್ಟ ಬಟ್ಟೆಯನ್ನೇ ಬಿಚ್ಚಿ ಬೆತ್ತಲೆಯನ್ನಾಗಿ ಮಾಡಬೇಕಾಗುತ್ತದೆ. ಎಚ್ಚರ!
ಮುಚ್ಚ ಬಾಯಿ, ಹುಚ್ಚು ನಾಯಿ. ಏ, ಯಾರ ಮನೆಗ್ ಬಂದು ಯಾರ ಮುಂದೆ ನಿಂತು ಯಾರಿಗೋ ಎಚ್ಚರ ಹೇಳ್ತಾ ಇದೀಯಾ? ನೀನಲ್ಲ, ನಿನ್ನ ದನಿಯ ಅಪ್ಪ ಬಂದ್ರು ಕೂಡ ನಾವು ನಮ್ಮ ಹೊಲವನ್ನ ಬಿಟ್ಕೊಡೋದಿಲ್ಲ. ತೊಲಗೋ ಇಲ್ಲಿಂದ.
ಇಷ್ಟು ತಿಳಿಸಿ ಹೇಳಿದರೂ ನಿನಗೆ ಅರ್ಥವಾಗಲಿಲ್ಲ ಅಂದರೆ ಅದು ನಿನ್ನ ಹಣೆ ಬರ. ಎಡೆ ಎತ್ತಿದ ಗಡ್ಡ ಸರ್ಪವನ್ನು ಎದುರಾಕಿಕೊಂಡು ಬದುಕಬಹುದು, ಆದರೆ ಈ ಊರಿನ MLAಯನ್ನು ಎದುರಾಕಿಕೊಂಡು ಅದು ಹೇಗೆ ಬದುಕಿ ತೋರಿಸುತ್ತೀರೋ? ಬದುಕಿ ತೋರಿಸಿ.
ಈ ಮೈಲಾರಿಯ ಕೋಪದ ತಾಪ ನೆತ್ತಿಗೇರುವ ಮೊದಲು ನೀನಿಲ್ಲಿಂದ ಕಾಲು ಕಿತ್ತರೆ ಸರಿ, ಇಲ್ಲದಿದ್ದರೆ ನನ್ನ ಆರಂಭದ ಯುದ್ಧದಲ್ಲಿ ಮೊದಲನೇ ಗತ್ತಿಗೆ ನಿನ್ನದಾಗುವ ಮುನ್ನ ಹೊರಟು ಹೋಗು ಇಲ್ಲಿಂದ ಸೋಮನೆ.
ಹೊರಟುವಾಗ ಏಯ್! ಏಯ್! ದೀಪ ಹಾರುವ ಮುನ್ನ ಮನಸ್ಸಿನ ತಾಪ ಹೆಚ್ಚಾಗುತ್ತದಂತೆ. ಆತರ ಕೆಟ್ಟು ಮಾತನಾಡುತ್ತಿರುವ ನಿಮಗೆ ಮುಂದೆ ಒಂದು ದಿನ ಅಪಾಯದ ಸಂಖ್ಯೆ ಕಾತರೆ ಎಂದು ತಿಳಿದುಕೋ. ಏ ಮೈಲಾರಿ, ಬರುತ್ತೇನೆ.